ಮೇಲೆ ಒಂದು ಈ ರೀತಿಯಾಗಿ ಈ ರೀತಿಯಾಗಿ ಕೈಗಳನ್ನ ಹಿಂಗಿಡ್ಕೊಂಡು ಕಾಲ್ಗಳನ್ನ ನಾವು ಸುಖ ಸ್ಥಿರ ಆಸನದ ಮೇಲೆ ಕೂತ್ಕೊಂಡು ಆರಾಮಾಗಿ ಧ್ಯಾನವನ್ನ ಮಾಡಬಹುದು. ಮತ್ತೆ ಇದನ್ನ ಎಷ್ಟು ನಿಮಿಷಗಳ ಕಾಲ ಮಾಡ್ಬೇಕು? ಅವ್ರು ಹೇಳ್ತಾರೆ ಪತ್ರಿಜಿಯವರು, ನಮ್ಮ ವಯಸ್ಸು ಆಗಿರುವಷ್ಟು. ಇವಾಗ ಐದು ವರ್ಷದ ಮಗುವಿನಿಂದ ಧ್ಯಾನವನ್ನ ಮಾಡಬಹುದು. ಅದಕ್ಕೆ ಇತಿಮಿತಿ ಅನ್ನೋದು ಇರೋದಿಲ್ಲ. ಐದು ವರ್ಷದ ಮಗುವಿನಿಂದ ಹಿಡ್ಕೊಂಡು ಎಷ್ಟು ವರ್ಷ ವಯಸ್ಸಾಗಿದೆಯೋ ಅಷ್ಟು ನಿಮಿಷಗಳ ಕಾಲ ನಾವು ಧ್ಯಾನವನ್ನ ಮಾಡ್ಬೇಕು. ಪ್ರತಿನಿತ್ಯ ಮಾಡುವಂತ ಈ ಧ್ಯಾನದಿಂದ ನಮಗೆ ಹತ್ತು ಹಲವಾರು ಪ್ರಯೋಜನಗಳು ಇದೆ. ಅದಕ್ಕೆ ಅವರು ಅದರದೇ ಆದಂಥ ಒಂದು ನಿಯಮಬದ್ಧವನ್ನ ಮಾಡಿದ್ದಾರೆ, ನಿಯಮಗಳನ್ನ ಮಾಡಿದ್ದಾರೆ. ಪತ್ರಿಜಿಯವರು ಹದಿನೆಂಟು ಸೂತ್ರಗಳು ಅಂತ ಮಾಡ್ಕೊಂಡಿದ್ದಾರೆ. ಆ ಸೂತ್ರಗಳು ನೀವು ಆರಾಮಾಗಿ ಎಲ್ರು ಮೊಬೈಲ್ ಅಲ್ಲಿ ಆ, ಆನಾಪಾನ ಸತಿ ಧ್ಯಾನ ಅಂತ ಹೊಡೆದ್ರು ಬರುತ್ತೆ. ಮತ್ತೆ P M C Kannada YouTube channel ಅಂತ ಹೊಡೆದ್ರು ಅದರಲ್ಲಿ ಈ ಒಂದು ಧ್ಯಾನದ ಬಗ್ಗೆ ತುಂಬಾ ಒಳ್ಳೆ ಮಾಹಿತಿಗಳನ್ನ ಶೇರ್ ಮಾಡ್ಕೊಂಡಿರೋರು ಇದ್ದಾರೆ. ಮತ್ತೆ ಈ ಒಂದು ಧ್ಯಾನದ ಪ್ರಚಾರವನ್ನ ಮಾಡಿರೋರು ಇದ್ದಾರೆ. ಮತ್ತೆ ಈ ಧ್ಯಾನವನ್ನ ನಿತ್ಯ ನಿರಂತರ ಮಾಡ್ಕೊಂಡು ತಮ್ಮ ಜೀವನದಲ್ಲಿ ಆಗಿರುವಂತ ಹತ್ತು ಹಲವಾರು ಅನುಭವಗಳನ್ನು ಕೂಡ ತುಂಬಾ ಜನ ಶೇರ್ ಮಾಡ್ಕೊಂಡಿದ್ದಾರೆ. ನೋಟ್ ಮಾಡ್ಕೊಳ್ಳಿ, ನೀವೆಲ್ರೂ ಡೈರಿ ಮತ್ತೆ ಪೆನ್ ಇಟ್ಕೊಂಡ್ ಕೂತಿದ್ರೆ ಆನಾಪಾನ ಸತಿ ಧ್ಯಾನ ಮತ್ತೆ ಇದನ್ನ P M C Kannada YouTube channel ಅಂತ ಹೊಡೆದ್ರೆ ನಿಮ್ಗೆ ಯೂಟ್ಯೂಬ್ ಅಲ್ಲಿ ತುಂಬಾ ಜನ, ಸಾಕಷ್ಟು ಜನ ಅವ್ರ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ, ಧ್ಯಾನದ ಉಪಯೋಗಗಳನ್ನ ಹೇಳ್ಕೊಡ್ತಾರೆ. ಮತ್ತೆ ತುಂಬಾ ಆನ್ಲೈನ್ ಕ್ಲಾಸಸ್ ಎಲ್ಲ ಇರುತ್ತೆ, ಕೂತ್ಕೊಂಡು ಆನ್ಲೈನ್ ಧ್ಯಾನನೇ ಮಾಡಬಹುದು. ಈ ರೀತಿ ಎಲ್ಲ ನಮ್ಗೆ ಆ ತುಂಬಾ ಇನ್ಫಾರ್ಮೇಶನ್ ಸಿಗುತ್ತೆ ಈ ಒಂದು ವಿಧಾನದಲ್ಲಿ. ನಾನ್ ಹೇಳದ್ನಲ್ಲ ಆವಾಗ್ಲೇ ನೂರ ಹನ್ನೆರಡು ವಿಧಾನಗಳಿದೆ. ಅದ್ರಲ್ಲಿ ನಮ್ಮ ಜೀವನಕ್ಕೆ ನಮಗ್ ತುಂಬಾ ಸರಳವಾಗುವಂತ ಒಂದು ವಿಧಾನ ಅಂದ್ರೆ ಆನಾಪಾನಸತಿ ಧ್ಯಾನ. ಇದನ್ನ ಯಾರ್ ಬೇಕಾದ್ರೂ ಯಾರಿಗ್ ಬೇಕಾದ್ರೂ ಹೇಳುವಂತ ಒಂದು ವಿಧಾನ. ಅದಕ್ಕೋಸ್ಕರ ನಾನು ಅಷ್ಟೇ ಒಂದು ಐದು ತರವಾದ ಧ್ಯಾನವನ್ನ ಮಾಡಿದೀನಿ. ನಾನು ತುಂಬಾ ಎಷ್ಟು ಆ ಎರಡ್ ಸಾವಿರದ ಹದಿನಾಲ್ಕು, ಹತ್ತು ವರ್ಷ ಆಯ್ತು ನಾನ್ ಧ್ಯಾನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಹತ್ತು ವರ್ಷಗಳಿಂದ ನಾನ್ ಧ್ಯಾನ ಮಾಡ್ತಾ ಇದ್ದೀನಿ. ಇದೇ ಧ್ಯಾನ ಮಾಡ್ತಾ ಇರ್ಲಿಲ್ಲ, ಆನಾಪಾನಸತಿ ಧ್ಯಾನವನ್ನೇ ಮಾಡ್ತಾ ಇರ್ಲಿಲ್ಲ. ತುಂಬಾ ವಿಧವಾದ ಧ್ಯಾನಗಳನ್ನ ನಾನ್ ಮಾಡಿದ್ದೀನಿ. ಒಟ್ನಲ್ಲಿ ಐದು ತರದ ಧ್ಯಾನದ ವಿಧಾನಗಳನ್ನ ನಾನು ಅರ್ಸ್ ಅನುಸರಿಸಿದ್ದೀನಿ. ಅದ್ರಲ್ಲಿ ನನ್ಗೆ ತುಂಬಾ ಈಸಿ ಆಗಿರುವಂಥ, ನಮ್ಮ ಜೀವನ ಶೈಲಿಗೆ ತುಂಬಾ ಹೊಂದ್ಕೊಳ್ಳುವಂಥ, ಆ ಸರಳವಾಗಿ ಮಾಡುವಂತ ಧ್ಯಾನ ನನ್ಗೆ ಇದಾಗಿತ್ತು. ಹಾಗಾಗಿ ನಾನು ಇದನ್ನೇ ಎಲ್ಲರಿಗೂ ಹೇಳ್ಕೊಡ್ತಾ ಇರ್ತೀನಿ, ಎಲ್ಲರಿಗೂ ತಿಳಿಸ್ಕೊಡ್ತಾ ಇರ್ತೀನಿ. ಅವರು ಸೆಷನ್ಗಳಲ್ಲಿ ಹೋದಾಗೆಲ್ಲ ಧ್ಯಾನ ಮಾಡಿಸ್ತಾ ಇರ್ತೀನಿ. ಹಾಗಾಗಿ ನಾನು ಈ ಒಂದು ಧ್ಯಾನದ ಬಗ್ಗೆನೇ ತುಂಬಾ ಪ್ರಚಾರ ಮಾಡ್ತಾ ಇದ್ದೀನಿ. ನಂಗೆ ಬಹಳ ಸಂತೋಷ ಸಿಕ್ಕಿದೆ. ಮತ್ತೆ ಈ ಧ್ಯಾನದಿಂದ ತುಂಬಾ ಲಾಭಗಳಿದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ, ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ. ಈ ಗ್ರೂಪ್ ಅಲ್ಲಿರೋ ಆ ಎಷ್ಟು ಜನಕ್ಕೆ ಎಲ್ಲರಿಗೂ ಧ್ಯಾನ ಮಾಡೋದ್ರಿಂದ ಏನೇನ್ ಉಪಯೋಗಗಳು ಅನ್ನೋದು ಗೊತ್ತಿದ್ದೇ ಇರುತ್ತೆ. ಆದ್ರೂ ಸಹ ಹೇಳ್ತೀನಿ, ಆ ಧ್ಯಾನ ಮಾಡೋದ್ರಿಂದ ಏಕಾಗ್ರತೆ ಹೆಚ್ಚಾಗುತ್ತೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಗೆ ತುಂಬಾ ಸಿಚುಯೇಷನ್ಗಳನ್ನ ಹ್ಯಾಂಡಲ್ ಮಾಡೋದು ಕಷ್ಟ ಆಗ್ತಿರತ್ತೆ. ಬಟ್ ಅದು ಧ್ಯಾನ ಮಾಡ್ತಾ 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 ಕ್ರಮೇಣ ನಮ್ಮ ಜೀವನದಲ್ಲಿರುವಂತ ಎಲ್ಲ ಕಷ್ಟಗಳು ಕಡಿಮೆ ಆಗ್ತಾ ಬರತ್ತೆ. ಮತ್ತೆ ನಾವು ಧ್ಯಾನ ಪ್ರತಿನಿತ್ಯ ಮಾಡೋದ್ರಿಂದ ನಮ್ಗೆ ಯೋಚನೆ ಮಾಡೋದ್ರಲ್ಲಿ ನಾನ್ ಮಾಡ್ತಾ ಇರೋದ್ ಸರಿನಾ, ನಾನ್ ಇರ್ ನಾನು ಯಾಕೆ ಈ ಭೂಮಿ ಮೇಲೆ ಹುಟ್ಟಿದೀನಿ, ನಾನು ಹುಟ್ಟಿರೋ ಉದ್ದೇಶ ಏನು, ಆ ಉದ್ದೇಶ ಸರ್ವೈವ್ ಆಗ್ತಿದ್ಯಾ, ನಾನ್ ಏನ್ ಮಾಡ್ತಾ ಇದ್ದೀನಿ, ನಾಲ್ಕ್ ಜನಕ್ಕೆ ಆ ಉಪಯೋಗ ಆಗೋ ತರ, ಅಥವಾ ನಾನ್ ನಾಲ್ಕ್ ಜನಕ್ಕೆ ಏನಾದ್ರೂ ಒಳ್ಳೇದ್ ಮಾಡ್ತಾ ಇದ್ದೀನಾ, ಅಥವಾ ನಾನ್ ಯಾರಿಗೂ ಭಾರವಾಗ್ದೇ ಇದ್ದೀನಾ, ನನ್ ಕೆಲ್ಸಗಳನ್ನ ನಾನೇ ಮಾಡ್ಕೋತಾ ಇದ್ದೀನಾ, ನಾನ್ ಊಟ ಮಾಡ್ತಿದ್ದೀನಲ್ಲ, ನಾನ್ ನನ್ ನಾನ್ ದುಡಿತಾ ಇದ್ದೀನಾ, ನಾನ್ ಕರೆಕ್ಟ್ ಆಗಿ ಜೀವನ ಮಾಡ್ತಿದ್ದೀನಾ ಅಂತ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗ್ತಾ ಹೋಗುತ್ತೆ. ನಾನು ಯಾಕ್ ಹುಟ್ಟಿರೋದು, ಉದ್ದೇಶ ಎಲ್ಲವೂ ಅರ್ಥ ಆಗ್ತಾ ಹೋಗುತ್ತೆ. ನೀವು ಒಂದೇ ದಿನ ಎರಡನೇ ಎರಡೇ ದಿನ ಧ್ಯಾನ ಮಾಡಿ ಇದ್ರಿಂದ ಲಾಭ ಸಿಗುತ್ತೆ ಅಂತ ದಯವಿಟ್ಟು ಯಾರು ಅನ್ಕೋಬೇಡಿ. ಅದು ಮಾಡ್ತಾ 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 ಹೋದಂಗೆನೆ ಅದ್ರ ರುಚಿ ನಮ್ಗೆ ಅರ್ಥ ಆಗೋದು. ಆ minimum one twenty one days ಆದ್ರೂ ನೀವು ಮಂಡಲ ಮಂಡಲ ಧ್ಯಾನ ಅಂತ ಮಾಡ್ಕೊಂಡ್ ಹೋದ್ರೆ ಖಂಡಿತವಾಗ್ಲೂ ಇಪ್ಪತ್ತೊಂದು ದಿನ, ನಲ್ವತ್ತೆಂಟು ದಿನ ಈ ರೀತಿ ಮಂಡಲ ಧ್ಯಾನಗಳನ್ನ ಮಾಡ್ತಾ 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 ನಿಮ್ಮ ಅನುಭವಗಳನ್ನ ನೀವು ಪಡ್ಕೋಬಹುದು. ಒಂದೇ ದಿನ ಎರಡೇ ದಿನದಲ್ಲಿ ಇದು ಆಗುವಂಥದ್ದು ಅಲ್ಲ. ಈ ಒಂದು ಆನಾಪಾನ ಸತಿ ಧ್ಯಾನದಲ್ಲಿ ಡಾಕ್ಟರ್ ಸುಭಾಷ್ ಪತ್ರಿಜಿಯವರು ಇಪ್-, ಆ, ಹದಿನೆಂಟು ಸೂತ್ರಗಳನ್ನ ಮಾಡ್ಕೊಟ್ಟಿದ್ದಾರೆ. ಇವಾಗ ಅಡ್ಗೆ ಮಾಡುವಾಗ ನಾವು, ಆ, ಈ ಚಾಟ್ ಮಸಾಲ, ಗರಂ ಮಸಾಲ ಅಂತೆಲ್ಲ ಹಾಕ್ತಿವಿ. ಆ, ಅಥವಾ ಎಲ್ಲ ಅಡ್ಗೆ ಮಾಡುವಾಗ ಪೂರ್ವ ಸಿದ್ಧತೆಗಳನ್ನೆಲ್ಲ ಮಾಡ್ಕೋತೀವಿ. ಆ, ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ಳೋದಾಗಿರ್ಬಹುದು, ಅಥವಾ ಅಕ್ಕಿಯನ್ನ ತೊಳೆದಿಟ್ಕೊಂಡಿರ್ಬೋದು. ನಾವ್ ಇನ್ನೇನ್ ಅಡ್ಗೆ ಮಾಡ್ತೀವಿ ಅಂದ್ರೆ ಇದೆಲ್ಲ ಪೂರ್ವ ಸಿದ್ಧತೆ ಅನ್ನೋ ತರ ಎಲ್ಲ ಮಾಡ್ಕೊಂಡಿರ್ತೀವಿ. ಮೊದ್ಲು ಅಡ್ಗೆ ಮನೆ ಎಲ್ಲ ಶುಚಿಯಾಗಿಟ್ಕೋತೀವಿ. ಇದು ಮುಖ್ಯವಾದ ಒಂದು ಅಂಶ ಆಗುತ್ತೆ. ಆ ಗಲೀಜ್ ಹಾಗೆ ಗಲೀಜಲ್ಲಿದ್ದಾಗ್ಲೇ ನಾವು ಹೋಗಿ ಅಡ್ಗೆ ಮಾಡೋದಿಲ್ಲ. ಅದೇ ತರ ನಾವು ಧ್ಯಾನ ಮಾಡೋದಕ್ಕಿಂತ ಮುಂಚೆ ನಾವು ನಮ್ಮ ವಿಚಾರ ಶಕ್ತಿಯನ್ನ, ನಮ್ಮ ವಿಚಾರಗಳನ್ನ, ನಮ್ಮ ಮನಸ್ಸನ್ನ ಶುದ್ಧವಾಗಿಟ್ಕೋಬೇಕು. ಹೇಗೆ? ನಮ್ಮ ಧ್ಯಾನ ಮಾಡೋದೇ ಶುದ್ಧವಾಗೋಕೆ, ಮತ್ತೆ ಏನು ಶುದ್ಧ ಮಾಡ್ಕೊಂಡ್ ಕೂತ್ಕೊಳ್ಳೋದು? ಹಾಗಿದ್ರೆ ಧ್ಯಾನ ಯಾಕ್ ಮಾಡ್ಬೇಕು? ನೋಡಿ, ಮನೆಗ್ ಬಂದ ತಕ್ಷಣ ನಾವು ಹದಿನೈದ್ ದಿವ್ಸ ಊರಿಗ್ ಹೋಗಿದ್ರೆ ಮನೆಗ್ ಬಂದ ತಕ್ಷಣ ಮೊದ್ಲು ನಾವು ಕಸ ಗುಡಿಸ್ತೀವಿ. ಹಂಗೆ ಬಂದು ಅದ್ರಲ್ಲೇ ಸ್ನಾನ ಮಾಡಿ ಪೂಜೆ ಮಾಡೋದಿಲ್ಲ. ಹಂಗಾಗಿ ಮೊದ್ಲು ನಮ್ಮ ತಲೆಯಲ್ಲಿರುವಂಥ ವಿಕಾರಿ ಗುಣಗಳು, ವಿಕಾರಿ ಗುಣಗಳನ್ನೆಲ್ಲ ನಾವು ಕಡಿಮೆ ಮಾಡ್ಕೋಬೇಕು. ಅಂದ್ರೆ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಹೇಗೆ? ಇವಾಗ ನೋಡಿ, ಯಾವುದೇ ಒಂದು ಕಾರ್ಯಕ್ರಮ ಅಥವಾ ಯಾವುದೇ ಒಂದು ಯೋಗಾಸನ, ಮೆಡಿಟೇಷನ್ ಮಾಡಿಸುವಾಗ ಮೂರು ಬಾರಿ ಓಂಕಾರನ ಹೇಳಿಸ್ತಾರೆ. ಯಾಕೆ ಹೇಳಿಸ್ತಾರೆ? ಓಂಕಾರ ಹೇಳೋದ್ರಿಂದ ನಮ್ಮ ಏಕಾಗ್ರತೆ ಹೆಚ್ಚಾಗುತ್ತೆ. ನಮ್ಗೆ ನಮ್ ತಲೆಯಲ್ಲಿರುವಂಥ ಎಲ್ಲ ವಿಚಾರಗಳನ್ನ ಮರ್ತು ನಾವು ಓಂಕಾರ ಹೇಳ್ತಾ ಇರ್ತೀವಿ. ನಾವು ಪ್ರ-, ವ-, ಕೆಲವು ನಿಮಿಷಗಳ ಕಾಲನಾದ್ರೂ ಎಲ್ಲ ವಿಚಾರಗಳಿಂದ ಮುಕ್ತರಾಗಿರ್ತೀವಿ. ಅದೇ ಒಂದು ಕಾರಣಕ್ಕೆ ಓಂಕಾರ ಹೇಳ್ಸಿ ಕಾರ್ಯಕ್ರಮ ಅಥವಾ ಒಂದೇನೋ ಧ್ಯಾನವನ್ನ ಅಥವಾ ಯೋಗಾಸನಗಳನ್ನ ಮಾಡ್ಸೋದಿಕ್ಕೆ ಆರಂಭ ಮಾಡ್ತೀವಿ. ಹಾಗೆ ನಮ್ ತಲೆಯಲ್ಲಿರೋ ಎಲ್ಲ ವಿಚಾರಗಳಿಂದ ನಾವು ಮುಕ್ತ ಆಗಿ ಫಾರ್ ಎಕ್ಸಾಂಪಲ್, ಇವಾಗ ನಾವು ನಂಗೆ ತುಂಬಾ ಕೋಪ ಇದೆ, ನಾನ್ ಇವಾಗ ತುಂಬಾ ಕೋಪದಲ್ಲಿ ಇದ್ದೀನಿ. ಕೋಪದಲ್ಲಿ ನಾನು ನಮ್ ಯಜಮಾನ್ರಿಗೆ ಅಥವಾ ನನ್ ಮಕ್ಳಿಗೆ ಬೈದು ನಾನ್ ಧ್ಯಾನ ಮಾಡಕ್ ಕೂತ್ಕೊಂಡ್ರೆ ಅದೇ ಸಿಟ್ಟು ತಲೆಯಲ್ಲಿ ಓಡ್ತಾ ಇರತ್ತೆ. ಅವ್ರ್ ಹಂಗ್ ಮಾಡಿದ್ರು, ಅವ್ರ್ ಹಂಗ್ ಮಾಡಿದ್ರು, ಎಷ್ಟ್ ಹೇಳಿದ್ರು ತಿದ್ಕೊಳ್ಳೋದೇ ಇಲ್ಲ, ಈ ಮಕ್ಳು ಹಿಂಗ್ ಮಾಡ್ತಾರೆ, ಎಷ್ಟ್ ಹೇಳಿದ್ರು ಅವ್ರು ಆ ಉದ್ಧಾರ ಆಗೋದೇ ಇಲ್ಲ, ಬುದ್ಧಿವಂತರ ಆಗೋದೇ ಇಲ್ಲ ಅಂತ ಇದೇ ವಿಚಾರದಲ್ಲಿ ಧ್ಯಾನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದು ಯಾವುದೇ ಕಾರಣಕ್ಕೂ ನಮ್ಗೆ ಉಪಯೋಗ ಆಗೋದಿಲ್ಲ.
Door lock.
ಇವಾಗ ನಾನು ನಮ್ ನಮ್ಮ ಯಜಮಾನ್ರ ಜೊತೆ ಜಗಳನೇ ಮಾಡಿದ್ರು ಅಥವಾ ನನ್ ಮಕ್ಳಿಗೆ ನಾನ್ ಬೈದಿದ್ರು ಅವ್ರಿಗ್ ನಾವು ಕ್ಷಮಿಸ್ಬೇಕು. ಹಾ, ನನ್ ಮಗಳು ದಿನದಿಂದ ದಿನಕ್ಕೆ ಬುದ್ಧಿವಂತಳಾಗ್ತಾ ಇದ್ದಾಳೆ, ದಿನದಿಂದ ದಿನಕ್ಕೆ ಅವಳು ವಿದ್ಯಾವಂತಳಾಗ್ತಾ ಇದ್ದಾಳೆ, ಅರ್ಥ ಮಾಡ್ಕೋತಾ ಇದ್ದಾರೆ, ಅವರು ದೊಡ್ಡವರಾಗ್ತಾ ಇದ್ದಾರೆ, ಅವ್ರಿಗೆಲ್ಲ ಅರ್ಥ ಆಗ್ತಾ ಇದೆ, ಬುದ್ಧಿವಂತರಾಗ್ತಾ ಇದ್ದಾರೆ, ಜಾಣ್ರಾಗ್ತಾ ಇದ್ದಾರೆ ಅಂತ ಮಕ್ಳಿಗೆ ಈ ರೀತಿ ಸಂಕಲ್ಪಗಳನ್ನ ಕೊಡ್ತಾ ಇರ್ಬೇಕು. ಆಮೇಲೆ ಯಜಮಾನ್ರಿಗೂ ಅಷ್ಟೇ, ನಾನ್ ಹೇಳಿದ್ದು ಅವ್ರಿಗೆ ಅರ್ಥ ಆಗ್ತಾ ಇದೆ, ಅವರು ಅದನ್ನ ಸರಿಯಾಗಿ ನಡ್ಸ್ಕೊಂಡ್ ಹೋಗ್ತಾ ಇದ್ದಾರೆ ಅಂತ ಅವ್ರ ಬಗ್ಗೆ ಒಂದ್ ಈ ತರ ಥಾಟ್ ಅನ್ನ ಕ್ರಿಯೇಟ್ ಮಾಡಿ ನೀವು ನಿಮ್ಮ ಮನಸ್ಸನ್ನ ಸ್ವಚ್ಛ ಮಾಡ್ಕೊಂಡು ಧ್ಯಾನ ಮಾಡೋ ಮಾಡೋದಕ್ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಏಕಾಗ್ರತೆ ಹೆಚ್ಚಾಗತ್ತೆ. ಮತ್ತೆ ನೀವು ಆ ಧ್ಯಾನದಲ್ಲಿ ಏನೇ ಸಂಕಲ್ಪಗಳನ್ನ ಮಾಡ್ತಾ ಬಂದ್ರು ಅದು ಆ ಈಡೇರ್ತಾ ಹೋಗುತ್ತೆ. ನಾವು ಧ್ಯಾನದಲ್ಲಿ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅನ್ನೋದನ್ನ ಹೇಳ್ಕೊಡ್ತೀನಿ. ಆ ಇವಾಗ ನಾನ್ ಧ್ಯಾನ ಮಾಡ್ಸೋದಿಲ್ಲ, ಮಾಡ್ಸೋದಕ್ಕಿನ್ನ ಮುಂಚೆ ಹೇಳ್ಕೊಡ್ತೀನಿ. ಹೇಗೆ ಅಂದ್ರೆ, ಇವಾಗ ನೋಡಿ, ನಾವು ಧ್ಯಾನ ಯಾಕ್ ಮಾಡ್ತೀವಿ? ನಮ್ಮಲ್ಲಿರುವಂಥ ವಿಕಾರಿ ಗುಣಗಳನ್ನ ಕಡಿಮೆ ಮಾಡ್ಕೋಬೇಕು, ಒಳ್ಳೆ ಗುಣಗಳನ್ನ ಹೆಚ್ಚು ಮಾಡ್ಕೋಬೇಕು. ಅದೇ ಪ್ರಶ್ನೆನ ನಾವ್ ಯಾಕ್ ದುಡಿತೀವಿ ಅಂತ ಕೇಳಿದ್ರೆ ಎಲ್ರು ಎಲ್ರಿಗೂ ಅರ್ಥ ಆಗುತ್ತೆ. ಆ ಹೌದು, ನಮ್ಗೆ ದುಡ್ಡು ಬೇಕು, ಅದಕ್ಕೆ ದುಡಿತೀವಿ. ದುಡ್ಡು ಯಾಕ್ ಬೇಕು? ದುಡ್ಡು ಯಾಕ್ ಬೇಕು ಅಂದ್ರೆ, ಆ ಇವಾಗ ನಾವ್ ನಮ್ಗೆ ಆ ದಿನನಿತ್ಯದ ಕೆಲಸಗಳಿಗೆ, ಆ ದಿನನಿತ್ಯದ ಒಂದು ಆ ನೀಡ್ ಇರುತ್ತೆ ನಮ್ಗೆ, ದುಡ್ಡು ಎಲ್ಲದಕ್ಕೂ ಬೇಕು. ಹಂಗಾಗಿ ನಾವು ದುಡಿತೀವಿ, ಅದಕ್ಕೋಸ್ಕರ ನಾವು ಆ ದುಡಿತೀವಿ ಅಂತ ಹೇಳ್ಬೋದು. ಆದ್ರೆ ನಾವು ಧ್ಯಾನವನ್ನ ಮಾಡೋದು ಯಾಕೆ ಅಂತ ಅಂದ್ರೆ, ನಮ್ಮ ಮನಸ್ಸಲ್ಲಿರುವಂಥ ಆ ಕೆಟ್ಟ ಅಥವಾ ವಿಕಾರಿ ಗುಣಗಳನ್ನ ಕಡಿಮೆ ಮಾಡ್ಕೋಬೇಕು. ವಿಕಾರಿ ಗುಣಗಳಂದ್ರೆ ಯಾವ್ದು? ಆ ಇವಾಗ ಹೇಳ್ತೀವಿ ಅವ್ರ ಸ್ವಭಾವ ಹಂಗೆ, ನೀವ್ ಅರ್ಥ ಮಾಡ್ಕೋಬೇಕು. ಅವ್ರ ಸ್ವಭಾವ, ನನ್ ಮಗಳ ಸ್ವಭಾವ ಇದೆ, ನನ್ ಗಂಡನ್ ಸ್ವಭಾವ ಇದೆ ಅಂತ ನಾನ್ ಅನ್ಕೊಂಡಾಗ ನನ್ಗನ್ಸುತ್ತೆ, ನಾವ್ ಹಾಗಿದ್ರೆ ನಿಜವಾದ ಇದು ಮಗಳ ಸ್ವಭಾವ ಆಯ್ತು, ಗಂಡನ್ ಸ್ವಭಾವ ಆಯ್ತು, ಫ್ರೆಂಡ್ ಸ್ವಭಾವ ಆಯ್ತು, ಅತ್ತೆ ಮಾವನ್ ಸ್ವಭಾವ ಆಯ್ತು, ಟೋಟಲ್ ಆಗಿ ಮನುಕುಲದಲ್ಲಿರುವಂಥ ಈ ಆತ್ಮಗಳ ಸ್ವಭಾವ ಏನು, ಆತ್ಮಗಳ ಗುಣ ಏನು ಅಂತ ಅಂದ್ರೆ, ಆತ್ಮಗಳಿಗೆ ಅದರದೇ ಆದಂಥ ಗುಣ ಇದೆ. ಇವಾಗ ನಾನ್ ಹೇಳಿರೋದು ಸ್ವಭಾವ ಕೆಟ್ಟದ್ದು ಆಗಿರ್ಬಹುದು, ಒಳ್ಳೇದೇ ಆಗಿರ್ಬಹುದು. ಇವಾಗ ಕೆಲವೊಬ್ರಿಗೆ ಸ್ವಭಾವ, ಯಾವ ಸ್ವಭಾವ ಇರುತ್ತೆ, ಅತಿಯಾಗಿ ನಿದ್ದೆ ಮಾಡೋದು ಅವ್ರ ಸ್ವಭಾವ ಇರುತ್ತೆ. ಅದು ಒಳ್ಳೇದಾ ಕೆಟ್ಟದ್ದಾ? ಹೌದು, ನನ್ ಪ್ರಕಾರ ಅದು ಒಬ್ರು ಕೆಟ್ಟ ಕೆಟ್ಟದ್ದು ಅಂತ ಹೇಳ್ತೀವಿ, ಇನ್ನೊಬ್ರಿಗೆ ಒಳ್ಳೇದು ಅಂತ ಹೇಳ್ತೀವಿ. ಬಟ್ ಯೂನಿವರ್ಸಲ್ ಟ್ರುತ್ ಅಂತ ಇರುತ್ತೆ, ಅದು ಎಲ್ಲರಿಗೂ ಸರಿನೇ ಇರುತ್ತೆ. ಇವಾಗ ನಿಮಗ್ ಸರಿಯಾಗಿರೋದು ನನಗ್ ತಪ್ಪಾಗಿರೋದಕ್ ಸಾಧ್ಯ ಇಲ್ಲ, ನನಗ್ ತಪ್ಪಾಗಿರೋದು ನಿಮಗ್ ಸರಿಯಾಗಿರೋದಕ್ಕೆ ಸಾಧ್ಯ ಇಲ್ಲ. ಹೆಂಗೆ ಅಂದ್ರೆ, ಇವಾಗ ಆ ಆ, ನೋಡಿ, ಯೂನಿವರ್ಸಲ್ ಟ್ರುತ್ ಅಂದ್ರೆ ಇವಾಗ ಎಲ್ಲರಿಗೂ ಒಂದೇ, ಎಲ್ಲರ ಆತ್ಮಗಳು ಒಂದೇ. ಓಕೆ, ಭಗವಂತನ ಸೃಷ್ಟಿ ಇದು ಆತ್ಮಗಳು ಅಂದ್ರೆ. ನಾವು ಹೆಂಗೆ ಆ ಇಲ್ಲಿ ಕೆಳಗಡೆ ನಿಂತ್ಕೊಂಡಾಗ ಆಕಾಶದಲ್ಲಿರೋ ಚುಕ್ಕಿಗಳು ಒಂದೇ ತರ ಕಾಣತ್ತೆ, ಹಾಗೆ ಆ ಭಗವಂತನಿಗೆ ಈ ಭೂಮಿ ಮೇಲೆ ಇರುವಂತ ಎಲ್ಲ ಆತ್ಮಗಳು ಆ ಸ್ಟಾರ್ಸ್ ಗತ್ಲೆನೆ ಕಾಣಿಸ್ತಾರೆ, ಆ ನಕ್ಷತ್ರಗತ್ಲೆನೆ ಕಾಣಿಸ್ತಾರೆ. ನಾವು ಆ ಆತ್ಮಗಳ ಗುಣ ಒಂದೇನೆ. ಯಾವುದು ಅದೆಲ್ಲ ಗುಣ? ನಮ್ಮ ಆತ್ಮದ ನಿಜವಾದ ಗುಣಗಳೇನು? ಶಾಂತಿ, ಪ್ರೀತಿ, ಶಕ್ತಿ, ಸಹನೆ, ತಾಳ್ಮೆ, ಆ ಈ ಒಂದ್ ಕರುಣೆ, ದಯೆ, ಈ ಎಲ್ಲ ಒಳ್ಳೆ ಗುಣಗಳು ಆತ್ಮದ ನಿಜವಾದ ಗುಣಗಳು. ಈ ಗುಣಗಳನ್ನ ಜಾಗೃತ ಮಾಡ್ಕೋಬೇಕು, ಈ ಗುಣಗಳನ್ನ ಹೆಚ್ಚು ಮಾಡ್ಕೋಬೇಕು. ಇದು ಧ್ಯಾನದಲ್ಲಿ ಸಾಧ್ಯ ಇದೆ. ಈ ಧ್ಯಾನದಲ್ಲಿ ಈ ಗುಣಗಳನ್ನ ಹೆಚ್ಚು ಮಾಡ್ಕೊಂಡು ನಮ್ಮ ಆತ್ಮದ ಗುಣಗಳು ಅಲ್ಲದೆ ಇರೋದು ಯಾವುದು? ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮತ್ಸರ, ಈ ಎಲ್ಲ ಗುಣಗಳು ನಮ್ಮ ಆತ್ಮದ ಗುಣಗಳು ಅಲ್ಲ. ಈ ಗುಣಗಳು ನಮ್ಮಲ್ಲಿ ಇದ್ರೆ ಅದನ್ನ ಸ್ವಯಂ ಪರೀಕ್ಷೆ ಮಾಡ್ಕೋಬೇಕು. ನಮ್ಗೆ ಯಾರು ಹೇಳ್ ಹೇಳುವಂತ ಅವಶ್ಯಕತೆ ಇಲ್ಲ. ಇವಾಗ ನಾನ್ ನಿಮ್ಗೆ ನಿಮ್ ಹತ್- ನಿಮ್ಗೆ ಸ್ವಲ್ಪ ಸಿಟ್ಟು ಜಾಸ್ತಿ ಇದೆ, ಕಡಿಮೆ ಮಾಡ್ಕೊಳ್ಳಿ, ನಾನ್ ಯಾರು ಅವ್ರಿಗೆ ಹೇಳೋದಕ್ಕೆ? ಅವ್ರ ಸಿಟ್ಟನ್ನ ಅವರೇ ಕಂಟ್ರೋಲ್ ಮಾಡ್ಕೋಬೇಕು, ಅವ್ರ ಕರ್ಮ ಹೌದ ಅವ್ರೇ. ಇವಾಗ ಯಾರಿಗಾದ್ರೂ ಸಿಟ್ಟು ಜಾಸ್ತಿ ಇದ್ರೆ ಅವ್ರಿಗೆ ಬೇರೆ ಶತ್ರುನೇ ಬೇಡ, ಅದನ್ನ ನಾವು ಹೇಳೋ ಅವಶ್ಯಕತೆನೇ ಇಲ್ಲ, ಅದು ಅವ್ರಿಗೆ ಅರ್ಥ ಆಗುತ್ತೆ. In case.